ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಕೇಂದ್ರ ಸರ್ಕಾರದಿಂದ ದೇಶದ ಜನರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಇರುವಂತದ್ದು. ಸೊ ಮೊದಲನೇದಾಗಿ ayushman card ಏನಿದೆ ಅದರ ಸಂಬಂಧಪಟ್ಟಂಗೆ, ಇನ್ನು ಎರಡನೇದಾಗಿ ಪೆಟ್ರೋಲ್ ಡೀಸೆಲ್ಗೆ ಸಂಬಂಧಪಟ್ಟಂಗೆ ಎರಡು ಗುಡ್ ನ್ಯೂಸ್ ಇರುವಂತದ್ದು. ಆ ಗುಡ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ನೀವೆಲ್ಲನೂ ಕೂಡ ಆಯುಷ್ಮಾನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರ್ತೀರಾ. ನೀವ್ಯಾರಾದ್ರೂ ಆಯುಷ್ಮಾನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಆಯುಷ್ಮಾನ್ ಭಾರತ್ ಯೋಜನೆ ಅಂತ ನೋಡೋದಾದ್ರೆ ಈ BPL ಮತ್ತೆ APL card ಇದ್ದಂತವ್ರಿಗೆ ಸರ್ಕಾರದ ಕಡೆಯಿಂದ BPL card ಇರೋರ್ಗೆ 5 ಲಕ್ಷ ಉಚಿತ ಚಿಕಿತ್ಸೆ ಅಂದ್ರೆ ವಿಮಾ ಒಂದು ರಕ್ಷಣೆ ಆಗುತ್ತೆ, ವಿಮಾ ಪಾಲಿಸಿ ಸಿಗುತ್ತೆ. ಅದೇ ರೀತಿಯಾಗಿ APL card ಇರೋಂಥವ್ರಿಗೆ 1.5 ಲಕ್ಷ ಅಂದ್ರೆ ಆ ಒಂದು ಚಿಕಿತ್ಸೆಯ ವೆಚ್ಚ ಏನಿದೆ, ಆಸ್ಪತ್ರೆಯ ವೆಚ್ಚ ಏನಿದೆ ಅದರಲ್ಲಿ 30% ಇಲ್ಲಿ ಸರ್ಕಾರದ ಕಡೆಯಿಂದ ಸಿಗುತ್ತೆ. BPL card ಇದ್ದಂಥವ್ರಿಗೆ 5 ಲಕ್ಷ ರೂಪಾಯಿ, APL card ಇದ್ದಂಥವ್ರಿಗೆ 30%. ಸೊ ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಸಿಗುವಂತಹ ಉಚಿತ ಚಿಕಿತ್ಸೆ ಏನಿದೆ, ವಿಮಾ ಮೊತ್ತ ಏನಿದೆ, ಇದನ್ನ ಡಬಲ್ ಮಾಡೋದಕ್ಕೆ ಸರ್ಕಾರ ಈಗ ಒಂದು ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು. ಅಂದ್ರೆ ಈಗ BPL card ಇದ್ದಂಥವ್ರಿಗೆ ಇವಾಗ ಪ್ರೆಸೆಂಟ್ ಅಲ್ಲೇ 5 ಲಕ್ಷ ಇದೆ, ಅದನ್ನ 10 ಲಕ್ಷಕ್ಕೆ ದ್ವಿಗುಣ ಮಾಡಬೇಕು, ಅಂದ್ರೆ ಡಬಲ್ ಮಾಡಬೇಕು ಅನ್ನುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಇಲ್ಲಿ ಕೇಂದ್ರ ಸರ್ಕಾರ. ಅದೇ ರೀತಿಯಾಗಿ APL card ಇದ್ದಂತವ್ರಿಗೆ 30% ಅಂತಂದ್ರೆ ಅಲ್ಲಿ ಅವ್ರಿಗೆ 3 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಸಿಗುತ್ತೆ APL card ಇದ್ದಂತವ್ರಿಗೆ. ಸದ್ಯಕ್ಕೆ ಇದಿನ್ನು ಘೋಷಣೆ ಆಗಿಲ್ಲ. ಆದ್ರೆ ಇವಾಗ ಪ್ರಸ್ತುತವಾಗಿ ಅಂದ್ರೆ ಪ್ರೆಸೆಂಟ್ ಅಲ್ಲಿ BPL card ಇದ್ದಂತವ್ರಿಗೆ 5 ಲಕ್ಷ, ಅದೇ ರೀತಿಯಾಗಿ APL card ಇದ್ದಂತವ್ರಿಗೆ 1.5 ಲಕ್ಷ ವಿಮಾ ಪಾಲಿಸಿ ಅಂದ್ರೆ ಉಚಿತ ಚಿಕಿತ್ಸೆಯನ್ನು ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಪಡಿಬಹುದು. ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಈ ಒಂದು ಹಣವನ್ನು ಡಬಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದೆ. ಅಂದ್ರೆ 5 ಲಕ್ಷ ಇರುವಂತಹ ವಿಮಾ ಹಣವನ್ನು 10 ಲಕ್ಷಕ್ಕೆ ಮತ್ತೆ 1.5 ಲಕ್ಷ ಇರುವಂತಹ ವಿಮಾ ಹಣವನ್ನು 3 ಲಕ್ಷಕ್ಕೆ ಏರಿಕೆ ಮಾಡುವಂತ ಒಂದು ಯೋಚನೆಯನ್ನ ಮಾಡ್ತಾ ಇದೆ. ಅದು ಯಾವಾಗ ಘೋಷಣೆ ಆಗುತ್ತೆ ಅಂತ ನೋಡೋದಾದ್ರೆ ಮುಂದಿನ ತಿಂಗಳ ಫೆಬ್ರವರಿಯಲ್ಲಿ ಮಂಡನೆ ಆಗಲಿರುವಂತಹ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು 10 ಲಕ್ಷ ವಿಮಾ ಪಾಲಿಸಿ ಮೊತ್ತ ಏನಿದೆ, ಹಣ ಏನಿದೆ, ಈ ಒಂದು ಘೋಷಣೆ ಆಗುವಂತ ಸಾಧ್ಯತೆ ಇದೆ ಎಂದು ಮೂಲಗಳು ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಹಣವನ್ನು ಡಬಲ್ ಮಾಡಬೇಕು ಅಂದ್ರೆ 10 ಲಕ್ಷಕ್ಕೆ ಏರಿಕೆ ಮಾಡಬೇಕು ಅನ್ನೋದನ್ನ ಇಲ್ಲಿ ಪ್ರಸ್ತಾವನೆಯನ್ನು ಕೂಡ ಅರ್ಜಿಯನ್ನು ಕೂಡ ಇಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಆ ಒಂದು ಪ್ರಸ್ತಾವನೆ ಪರಿಶೀಲನೆ ಏನಿದೆ ಅದು ಅಂತಿಮ ಹಂತದಲ್ಲಿ ಇದೆ ಅಂತ ಇಲ್ಲಿ ಮಾಹಿತಿಗಳ ಪ್ರಕಾರ ಇಲ್ಲಿ ತಿಳಿದು ಬಂದಿರುವಂತದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ಕೇಂದ್ರ ಬಜೆಟ್ ನಲ್ಲಿ, ಮಧ್ಯಂತರ ಬಜೆಟ್ ನಲ್ಲಿ ಈ ಒಂದು ಹಣ ಏನಿದೆ ಡಬಲ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ 5 ಲಕ್ಷದಿಂದ 10 ಲಕ್ಷ ಏರಿಕೆ ಆಗುವಂತ ಸಾಧ್ಯತೆ ಇರುವಂತದ್ದು. ಇದು ಮೊದಲನೆಯ ಗುಡ್ ನ್ಯೂಸ್ ಕೇಂದ್ರ ಸರ್ಕಾರದಿಂದ. ಇನ್ನು ಎರಡನೇ ಗುಡ್ ನ್ಯೂಸ್ ನೋಡೋದಾದ್ರೆ ಪೆಟ್ರೋಲ್ ಮತ್ತೆ ಡೀಸೆಲ್ ನ ಬೆಲೆ ಕಡಿಮೆ ಆಗ್ತಾ ಇದೆ. ಪೆಟ್ರೋಲ್ ಮತ್ತೆ ಡೀಸೆಲ್ ನ ಬೆಲೆ ಎಷ್ಟು ಕಡಿಮೆ ಆಗ್ತಾ ಇದೆ ಅಂತ ನೋಡೋದಾದ್ರೆ 5ರಿಂದ 10 ರೂಪಾಯಿ ಇಳಿಕೆ ಆಗುವಂತ ಸಾಧ್ಯತೆ ಇರುವಂತದ್ದು. ಹಾಗಾದ್ರೆ ಯಾವಾಗ ಈ ಒಂದು ಪೆಟ್ರೋಲ್ ಮತ್ತೆ ಡೀಸೆಲ್ ನ ಬೆಲೆ ಕಡಿಮೆ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ ತೈಲ ಮಾರಾಟ ಕಂಪನಿಗಳು ಮೂರನೇ ತ್ರೈಮಾಸಿಕ ವರದಿ ಬಿಡುಗಡೆ ಮಾಡಿದ ಬಳಿಕ ಪೆಟ್ರೋಲ್ ಮತ್ತೆ ಡೀಸೆಲ್ನ ಬೆಲೆ ಏನಿದೆ ಆ ಒಂದು ಬೆಲೆಯಲ್ಲಿ ಸುಮಾರು 5ರಿಂದ 10 ರೂಪಾಯಿನ ಇಳಿಕೆ ಮಾಡುವಂತ ಸಾಧ್ಯತೆ ಇದೆ ಅಂತ ಇಲ್ಲಿ ಮಾಹಿತಿಗಳ ಪ್ರಕಾರ ಇಲ್ಲಿ ವರದಿ ಆಗ್ತಾ ಇರುವಂತದ್ದು. ಮತ್ತೆ ಲೋಕಸಭಾ ಎಲೆಕ್ಷನ್ ಕೂಡ ಹತ್ರ ಇರೋದ್ರಿಂದ ಈ ಒಂದು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏನಿದೆ ಈ ಒಂದು ಬೆಲೆ ಕಡಿಮೆ ಆಗುವಂತ ಸಾಧ್ಯತೆ ಇರುವಂತದ್ದು. ತೈಲ ಕಂಪನಿಗಳು ಮೂರನೇ ತ್ರೈಮಾಸಿಕ ವರದಿಯನ್ನು ಬಿಡುಗಡೆ ಮಾಡಿದ ನಂತರ ಈ ಒಂದು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯಲ್ಲಿ ಇಳಿಕೆ ಮಾಡುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಮೂರನೇ ತ್ರೈಮಾಸಿಕ ವರದಿ ಯಾವಾಗ ಈ ತೈಲ ಕಂಪನಿಗಳು ಬಿಡುಗಡೆ ಮಾಡ್ತವೆ ಅಂತ ನೋಡೋದಾದ್ರೆ ಇದೇ ತಿಂಗಳ ಜನವರಿ 27ನೇ ತಾರೀಕು ಮೂರನೇ ತ್ರೈಮಾಸಿಕ ವರದಿಯನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲಿನ ಬೆಲೆ ಏನಿದೆ 5ರಿಂದ 10 ರೂಪಾಯಿ ಇಳಿಕೆಯಾಗುವಂತ ಸಾಧ್ಯತೆ ಇರುವಂತದ್ದು. ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಕಡಿಮೆ ಆದ್ರೆ, ಬೆಲೆ ಇಳಿಕೆ ಆದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಎಷ್ಟೋ ಜನರಿಗೆ ತುಂಬಾ ಉಪಯುಕ್ತ ಆಗುತ್ತೆ, ಎಷ್ಟೋ ಜನ ಬಡವರಿಗೆ ಅನುಕೂಲ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಚಾನಲ್ ಅಲ್ಲಿ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.